ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ನಮಸ್ಕಾರ ಎಲ್ರಿಗೂ ಸ್ವಾಗತ ಮತ್ತೊಂದು ಹೊಸ ದೆವ್ವದ ಕಥೆಯೊಂದಿಗೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಕಥೆನ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ, ಆಮೇಲೆ ನಿಮ್ಮ ಅನಿಸಿಕೆನ ಕಾಮೆಂಟ್ಸ್ ಮುಖಾಂತರ ತಿಳಿಸ್ಬೋದು. ಹಾಗೆ ಈ ಒಂದು ಕತೆ ಇಷ್ಟ ಆಗಿದ್ರೆ ವಿಡಿಯೋ ಒಂದೇ ಒಂದು ಲೈಕ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಸಿ 500 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾ ಈ ಒಂದು ಕಥೆನ ಹೇಳೋದಕ್ಕೆ ಶುರು ಮಾಡೋಣ. ಸೊ ಈ ಒಂದು ಘಟನೆ ಆ್ಯಕ್ಚುಲಿ ಆಗಿರೋದು ಬಂದ್ಬಿಟ್ಟು ಈ ಒಂದು ಕೋಲಾರ, ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಕೋಲಾರ ಅಂತ ಅಂದರೆ. ಸೊ ಈ ಒಂದು ಊರಲ್ಲಿ ಆಗಿರುವಂತಹ ಒಂದು ಘಟನೆ. ಸೊ ಈ ಒಂದು ಘಟನೆನ ನಮಗೆ ತಿಳಿಸ್ಕೊಟ್ಟಿರೋರ ಹೆಸರು ಬಂದ್ಬಿಟ್ಟು, ಅವರ ಹೆಸರು ಕುಮಾರ್ ಅಂತ ಹೇಳಿ, ಇವರು ಮೂಲತಃ ಕೋಲಾರದವರೇ. ಸೊ ಇವರು ನಮಗೆ ಕಥೆನ ಯಾವ ಥರ ತಿಳಿಸ್ಕೊಟ್ಟಿದ್ದಾರೋ ನಾನು ಕೂಡ ನಿಮಗೆ ಕಥೆನ ಅದೇ ರೀತಿ ಹೇಳ್ತಾ ಹೋಗ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಕೇಳಿಸ್ಕೊಳ್ಳಿ. ಸೊ ಇವ್ರ ಪ್ರಕಾರ ಇವರು ಕೂಡ ಮೂಲತಃ ಕೋಲಾರದಲ್ಲೇ ವಾಸವಾಗಿರುವಂಥವ್ರು. ಅಂದರೆ ಕೋಲಾರದಲ್ಲಿ ಒಂದು ಊರು, ಕೋಲಾರ ಅಂತಂದರೆ ಮೇನ್ ಕೋಲಾರ ಸಿಟಿ ಅಲ್ಲ, ಅದರೊಳಗಡೆ ಒಂದು ಚಿಕ್ಕ ಊರು. ಸೊ ಆ ಒಂದು ಊರಿನ ಹೆಸರನ್ನೇ KG ಹಳ್ಳಿ ಅಂತ ಹೇಳಿ. ಸೊ ಆ ಒಂದು ಹಳ್ಳಿಲಿ ವಾಸವಾಗಿರುವಂತಹ ಒಂದು ವ್ಯಕ್ತಿ, ಅಂದರೆ ಇವರು ಒಬ್ಬರೇ ಇರುವಂಥದ್ದು ಆ ಒಂದು ಊರಲ್ಲಿ. ಇವರಿಗೆ ಫ್ಯಾಮಿಲಿ ಅಂತ ಯಾರೂ ಕೂಡ ಆ ಒಂದು ಊರಲ್ಲಿ ವಾಸವಾಗಿಲ್ಲ. ಆ್ಯಕ್ಚುಲಿ ಅವರ ಫ್ಯಾಮಿಲಿ ವಾಸವಾಗಿರೋದು ಬಂದ್ಬಿಟ್ಟು ಕೊಪ್ಪಳದಲ್ಲಿ. ಸೊ ಇವರು ಕೆಲಸ ಮಾಡ್ತಿದ್ದ ಕಾರಣ ಆ ಒಂದು KG ಹಳ್ಳಿಯಲ್ಲಿನೇ ಒಂದು ಚಿಕ್ಕ ಮನೆನ ಬಾಡಿಗೆ ಅಂತ ತಗೊಂಡು ವಾಸವಾಗಿರ್ತಾರೆ. ಸೊ ಇವರು ಯಾವತ್ತು ಬಂದು ಕೆಲಸಕ್ಕೆ ಅಂತ ಯಾವತ್ತು ಅವರು ಈ ಒಂದು ಊರಿಗೆ ಬಂದ್ರಲ್ಲ, ಸೊ ಅವತ್ತಿಂದ ಆ ಒಂದು ಮನೆನ ಮಾಡಿದಾಗಿಂದನೂ ಕೂಡ ಇವ್ರಿಗೆ ಒಂಥರ ಅನ್ಈಸಿ ಫೀಲ್ನೆಸ್ ಆಗ್ತಾನೆ ಇತ್ತು. ಅದನ್ನೇ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು 4-5 ತಿಂಗಳಿಂದ ಅದೇ ಮನೇಲೇ ವಾಸವಾಗಿ ಇದ್ದರು. ಸರಿ ಅಂತ ಹೇಳಿ ಇದ್ರ ಬಗ್ಗೆ ಅವರು ಓನರ್ ಹತ್ರನೂ ಕೂಡ ಅಷ್ಟೊಂದು ಹೋಗಿ ಮಾತಾಡಿರೋದಿಲ್ಲ. ಯಾಕೆ ಅಂತಂದರೆ ಇವೆಲ್ಲ ಹೊಸ ಜಾಗ, ನಮಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿ ಅವರು ಕೂಡ ಸುಮ್ಮನಾಗಿರ್ತಾರೆ. ಬಟ್ ಆ ಒಂದು ಅನ್ಈಸಿ ಫೀಲ್ನೆಸ್ ಹೆಂಗಿತ್ತು ಅಂತ ಅಂದರೆ, ಅವ್ರಿಗೆ ಇದ್ದಕ್ಕಿದ್ದಂಗೆ ಚಳಿ ಆಗುವಂಥದ್ದು ರಾತ್ರಿ ಹೊತ್ತು, ಅಥವಾ ಯಾರೋ ಬಂದು ಅವ್ರ ಪಕ್ಕ ಮಲಗಿರೋ ಥರ ಎಲ್ಲ ಅನ್ನಿಸ್ತಿತ್ತು, ಅಥವಾ ಅವರ ವಾಸವಾಗಿದ್ದಂತಹ ಮನೆಯಲ್ಲಿ ಯಾರೋ ಓಡಾಡ್ತಿದ್ದಾರೇನೋ ಅಲ್ಲಿ ಇಲ್ಲಿ ಅನ್ನೋ ಥರ ಎಲ್ಲ ಫೀಲ್ ಆಗ್ತಿತ್ತು ಅವ್ರಿಗೆ. ಅಷ್ಟು ಬಗ್ಗೆ ಅವ್ರ ತಲೆ ಕೆಡಿಸ್ಕೊಳ್ದೇ ಅವ್ರ ಕೆಲಸ ಆಯಿತು ಅವರಾಯಿತು ಅಂತ ಹೇಳಿ ತಿಂಗಳು ತಿಂಗಳು ಬಾಡಿಗೆ ಕಟ್ಕೊಂಡು ಆರಾಮಾಗಿ ಆ ಒಂದು ಹಳ್ಳಿಲಿ ವಾಸವಾಗಿರ್ತಾರೆ. ಸರಿ, ಹೀಗೆ ಒಂದಿನ ಇದನ್ನು ಕಂಟಿನ್ಯೂ ಮಾಡೋಕ್ಕೆ ಬಿಟ್ಟರೆ ಸರಿ ಇರಲ್ಲ, ಬಂದು ಇಷ್ಟು ದಿನ ಆಯಿತು, ಇನ್ನೂ ಕೂಡ ನಾನು ಇಲ್ಲಿಗೆ ಸೆಟ್ ಆಗಿಲ್ಲ ಅಂತಂದರೆ ಇದು ಹೆಂಗೆ ಅಂತ ಹೇಳಿ ಅವರು ಕೂಡ ಯೋಚನೆ ಮಾಡ್ತಾ ಕೆಲಸ ಮುಗಿಸ್ಕೊಂಬಂದು ಮಲಗಿರ್ತಾರೆ. ಸೊ ಮಲಗಿರ್ತಾರೆ ಅಷ್ಟೇ, ಇನ್ನೂ ಕಣ್ಣನ್ನೇನು ಮುಚ್ಚಿರೋದಿಲ್ಲ. ಅದೇ ಸಮಯದಲ್ಲಿ ಅವ್ರಿಗೆ ಅವ್ರ ಮುಂದೆ ಸಡನ್ನಾಗಿ ಯಾವುದೋ ಒಂದು ಶ್ಯಾಡೋ ಪಾಸ್ ಆಗೋ ಥರ ಕ್ಲಿಯರಾಗಿ ಅವ್ರಿಗೆ ಕಾಣಿಸುತ್ತೆ. ಆ ಕ್ಷಣಕ್ಕೆ ಅವರು ತುಂಬಾ ಗಾಬರಿ ಬೀಳ್ತಾರೆ. ಆಮೇಲೆ ಅವ್ರಿಗವರು ಸಮಾಧಾನ ಮಾಡ್ಕೊತಾರೆ, ಬಿಡು ಇದು ನನ್ನ ಭ್ರಮೆ ಇರ್ಬೋದು ಅಂತ ಹೇಳಿ ಸ್ವಲ್ಪ ಅದೇ ಒಂದು ಗಾಬರಿಲಿ ಕಣ್ಣನ್ನ ಮುಚ್ಕೊಂಡು ಮಲ್ಕೊತಾರೆ. ಸರಿ, ಅವರು ಪಕ್ಕ ಪಕ್ಕನೇ ಯಾರೋ ಓಡಾಡ್ತಿರ್ತಾರೆ, ಅವ್ರಿಗೆ ಪುನಃ ಪುನಃ ಅನಿಸ್ತಾನೆ ಇರುತ್ತೆ, ನಿದ್ದೆಯಿಂದ ಎಚ್ಚರ ಕೂಡ ಆಗ್ತಿರುತ್ತೆ. ಸೊ ಅವರು ಕೂಡ ಎದ್ದು ಅಂಥದ್ದು ಏನಾಗ್ತಿದೆ ಅಂತ ಹೇಳಿ ಅವರು ಕೂಡ ತುಂಬಾ ಹುಡುಕ್ತಾರೆ ಮನೆ ಒಳಗಡೆ, ಬಟ್ ಅವ್ರಿಗೇನೂ ಕೂಡ ಕಾಣಿಸೋದಿಲ್ಲ. ಸರಿ ಅಂತ ಹೇಳಿ ಇದ್ದಕ್ಕಿದ್ದಂಗೆ ಆ ಒಂದು ಮನೆ ಮೇಲೆ ಯಾರೋ ಓಡಾಡ್ತಿರೋ ಥರ ಅವ್ರಿಗೆ ಅನಿಸುತ್ತೆ. ಸೊ ಇವರು ಕೂಡ ಆ ಒಂದು ಮನೆ ಬಿಟ್ಟು ಆಚೆ ಬಂದು ಮೇಲ್ಗಡೆ ನೋಡ್ತಾರೆ, ಬಟ್ ಯಾರೂ ಕೂಡ ಕಾಣಿಸೋದಿಲ್ಲ. ಸರಿ, ಇಲ್ಲೇನೂ ಇಲ್ವಲ್ಲ, ಯಾರೋ ಓಡಾಡ್ತಿರ್ತಾರಲ್ಲ, ಭಾಸ ಹೋಗುತ್ತೆ, ಏನನ್ನೋ ಅನ್ಸುತ್ತಿದೆಯಲ್ಲ ಅಂತ ಹೇಳಿ ಮನೆ ಬಾಗಿಲಿಗೆ ಇನ್ನೇನು ಎಂಟ್ರಿ ಆಗಬೇಕು ಅನ್ನುವಾಗ ಮತ್ತೊಮ್ಮೆ ಅದೇ ಒಂದು ಕಪ್ಪು ನೆರಳನ್ನ ಅವರು ಮತ್ತೆ ನೋಡ್ತಾರೆ. ಆವಾಗ ಅವ್ರಿಗೆ ಕನ್ಫರ್ಮ್ ಆಗುವಂಥದ್ದು, ಇಲ್ಲಿ ಏನೋ ಇದೆ, ಸರಿ ಇಲ್ಲ, ಇಷ್ಟು ದಿನ ಆದರೂ ನಾನು ಇನ್ನೂ ಈ ಮನೆಗೆ ಹೊಂದ್ಕೊಂಡಿಲ್ಲ, ನನಗೆ ಒಂಥರ ಅನ್ಈಸಿನೆಸ್ ಫೀಲ್ ಆಗ್ತಿದೆ ಅಂತ ಅಂದರೆ ಇದು ಖಂಡಿತ ಈ ಒಂದು ಯಾವುದೋ ಕೆಟ್ಟ ಶಕ್ತಿ ವಾಸವಾಗಿರ್ಬೋದೇನೋ, ಇದ್ರ ಬಗ್ಗೆ ಫಸ್ಟು ಓನರ್ ಹತ್ರ ಮಾತಾಡಬೇಕು ಅಂತ ಹೇಳಿ ಅದೇ ಸಮಯಕ್ಕೆ ಓನರ್ ಮನೇನ ಬಾಗಿಲು ತಟ್ತಾರೆ. ಸರಿ, ಈ ಸಮಯಕ್ಕೆ ಓನರ್ ಕೂಡ ಬರ್ತಾರೆ. ಇಲ್ಲಿ ಈ ಒಂದು ಮನೆಯಲ್ಲಿ ಏನಾದ್ರು ಆಗಿತ್ತಾ, ಇಲ್ಲಿ ದೆವ್ವ ಇರುವಂತಹ ಒಂದು ರೂಮ್ನ ಮನೇನ ನಮಗೆ ಬಾಡಿಗೆ ಕೊಟ್ಟಿದ್ದೀರಾ, ಎಷ್ಟು ಧೈರ್ಯ ನಿಮಗೆ ಅಂತ ಎಲ್ಲ ಹೇಳಿ ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಈ ಒಂದು ವಿಷಯ ಆ ಒಂದು ಓನರ್ಗೂ ಕೂಡ ಗೊತ್ತಿರೋದಿಲ್ಲ. ಸರಿ ಅಂತ ಹೇಳಿ ಓನರು ಅವರಿಬ್ಬರು ಕೂಡ ಒಂದು ಮಾತಿಗೆ ಬಂದು ಬೆಳಗ್ಗೆ ಎದ್ದು ಒಬ್ಬರು ಪೂಜೆ ಮಾಡೋರನ್ನ ಕರ್ಕೊಂಬಂದು ಆ ಒಂದು ಮನೆಗೆ ಏನಾಗಿದೆ ಅಂತ ಹೇಳಿ ಪರಿಶೀಲನೆ ಮಾಡಿಸಿದಾಗ ಅವ್ರಿಗೆ ಗೊತ್ತಾಗುವಂಥದ್ದು, ಆ ಒಂದು ಓನರ್ ಇರ್ತಾರಲ್ಲ, ಸೊ ಅವ್ರಿಗೆ ಆಪೋಸಿಟ್ ಆದಂತಹ ಅವರ ಫ್ಯಾಮಿಲಿಯಲ್ಲೇ ಒಬ್ಬರು ಆ ಒಂದು ಓನರ್ಗೆ ಆ ಒಂದು ಮನೆಗೆ ತುಂಬಾ ಕೆಟ್ಟದಾಗಬೇಕು ಅಂತ ಹೇಳಿ ಆ ಒಂದು ಮನೆ ಮೇಲೆ ಮಾಟ ಮಂತ್ರ ಮಾಡಿಸಿರ್ತಾರೆ, ಎಲ್ಲನೂ ಗೊತ್ತಾಗುತ್ತೆ. ಹಾಗೆ ಮೇಲ್ಗಡೆ ಇರುವಂತಹ ಮನೆನ ಹೋಗಿ ಒಂದ್ಸಲ ನೀಟಾಗಿ ಮೇಲಿಂದ ಕೆಳಗೆ ನೋಡಿದಾಗ ಅವ್ರಿಗೆ ಅಲ್ಲಲ್ಲಿ ಕುಂಕುಮ ಚೆಲ್ಲಿರೋದಾಗಿರ್ಬೋದು, ಅಥವಾ ಒಂದು ಕಡೆ ಮಾತ್ರ ಅವ್ರಿಗೆ ಈ ನೀಟಾಗಿ ಧೂಳು ಹಿಡಿದಿರುವಂತಹ ಕೂದಲು ಕಾಣಿಸುವಂಥದ್ದು, ಹಾಗೆ ಹರಿದೋಗಿರೋ ಬಟ್ಟೆ ಕೂಡ ಸಿಗುವಂಥದ್ದು. ಇದನ್ನೆಲ್ಲ ನೋಡಿ ಕನ್ಫರ್ಮ್ ಆಗುತ್ತೆ ಇಲ್ಲಿ ಏನೋ ಆಗಿದೆ ಅಂತ ಹೇಳಿ. ಸರಿ ಅಂತ ಹೇಳಿ ಆ ಒಂದು ಮನೆಗೆ ಪೂಜೆ ಮಾಡಿಸಿ ನಂತರ ಎಲ್ಲನೂ ಕೂಡ ಶಾಂತಿ ಮಾಡಿಸ್ತಾರೆ. ಹಾಗೆ ಇನ್ನು ಆ ಮನೇಲಿರೋದು ಸರಿ ಇರಲ್ಲ, ಯಾರನ್ನೂ ಕೂಡ ಈ ಒಂದು ಮನೆಗೆ ಬರಕ್ಕೆ ಬಿಡಬೇಡಿ ಅಂತ ಹೇಳಿ ಆ ಒಂದು ರೂಮ್ನ ಲಾಕ್ ಮಾಡಿಬಿಡ್ತಾರೆ. ಇದಾಗಿತ್ತು ಕತೆ. ಸಿಗೋಣ ಮತ್ತೊಂದು ಕಥೆಯೊಂದಿಗೆ. ಅಲ್ಲಿವರೆಗೂ take care, good bye friends.